ಕೋಲ್ಡ್ ಬಾಡಿ ಯಾರಿಗಿರುತ್ತೆ ಅವ್ರಿಗೆಲ್ಲ ಅಸ್ತಮ ಬರುತ್ತೆ, ಅಂಥವ್ರಿಗೆ ಅಸ್ತಮ ಜಾಸ್ತಿ ಬರುವಂಥದ್ದು. ಪ್ರಪಂಚದಲ್ಲಿ ಇರೋರಿಗೆ ಎಲ್ಲರಿಗೂ ಚೆನ್ನಾಗಾಗ್ತದೆ, ಮತ್ತು ಇವರೊಬ್ಬರಿಗೆ ಆಗ್ತಾ ಇಲ್ಲ ಅಂತಂದರೆ ಇವರಲ್ಲಿ ಏನೋ ಡಿಫೆಕ್ಟ್ ಇದೆ ಅಂತ ಅವ್ನು ಇಡೀ ಪ್ರಪಂಚನೇ ಆಳ್ತಾನೆ ಅವನು. ಸಾಲ ತೀರ್ತಾ ಇಲ್ವಾ, ತಲೆನೇ ಕೆಡಿಸ್ಕೋಬೇಡಿ, ಈ ತಂತ್ರ ಮಾಡಿ, ಖಂಡಿತವಾಗ್ಲೂ ಸಾಲ ಅನ್ನೋದು ತೀರೋಗ್ಬಿಡುತ್ತೆ. vinayyogi guruji ಅನ್ನೋವಂಥದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನನ್ನು ಒತ್ತಿ ಯೂಟ್ಯೂಬ್ ಚಾನಲ್ಗೆ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಲೈಕು ಮತ್ತು ಫಾಲೋ ಮಾಡ್ಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟು ಪತ್ನಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನಾಗಿ ಮುದ್ರೆಗಳು, ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡುತ್ತಂದರೆ, ಅಸ್ತಮ ಸಮಸ್ಯೆಗಳಿತ್ತು ಅಂತಂದರೆ ದೀರ್ಘಕಾಲಿಕ ಆರ್ಥರೈಟಿಸ್ ಮತ್ತು ಆರ್ಥರೈಟಿಸು ಅದು ಮೂಳೆಗೆ ಸಂಬಂಧಪಟ್ಟದ್ದು. ಅದೇ ರೀತಿ ಮೂಳೆಗೆ ಈ ಹೃದಯಕ್ಕೆ ಶ್ವಾಸಕೋಶಕ್ಕೆ ಯಾವುದು ಸಂಬಂಧ ಅಸ್ತಮ ಮತ್ತು ಬ್ರಾಂಕೈಟಿಸ್ ಅಂತ ಹೇಳ್ತಾರೆ, ಅಸ್ತಮ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಏನು ಮಾಡಿ ಪಫ್ ಇದೆಲ್ಲ ಕೊಡ್ತಾರೆ. ಜಾಸ್ತಿ ಇತ್ತು ಅಂತಂದರೆ ಮಾತ್ರೆಗಳಲ್ಲಿ ಕಡಿಮೆ ಆಗಲ್ಲ ಅಂಥವ್ರು ಚೆನ್ನಾಗಿ ಪ್ರಾಣಾಯಾಮ ಮಾಡಿ ಈ ಏನಿದೆ ಇನ್ಹೇಲರ್ಸ್ ತೊಗೋತಾರೆ, ಅದನ್ನು ಅವಾಯ್ಡ್ ಆಗಿಬಿಡುತ್ತೆ, ಗೊತ್ತಲ್ಲ. ಅಸ್ತಮ ನಿವಾರಣೆ ಮಾಡಬೇಕು ಅಂತಂದರೆ ದೇಹ ಶಾಖಭರಿತವಾಗಿರಬೇಕು. ಕಫಕಾರಕ, ದೇಹನೇ ಕಫಕಾರಕವಾಗಿ ಕನ್ವರ್ಟ್ ಆಗಿರ್ತದೆ. ರಕ್ತದಲ್ಲಿ ಕಫದ ಅಂಶ ಜಾಸ್ತಿ ಉತ್ಪತ್ತಿ ಆಗುವ ಹಾಗಾಗಿ ಆಗಿರುತ್ತೆ. ಅದಕ್ಕೋಸ್ಕರ ನಾವು ದೇಹದಲ್ಲಿ heat, cold body, cold blood ಯಾರಿಗಿರುತ್ತೋ, ಅಂದರೆ ಕೋಲ್ಡ್ ಬಾಡಿ ಯಾರಿಗಿರುತ್ತೋ ಅವ್ರಿಗೆಲ್ಲ ಅಸ್ತಮ ಬರುತ್ತೆ, ಅಂಥವ್ರಿಗೆ ಅಸ್ತಮ ಜಾಸ್ತಿ ಬರುವಂಥದ್ದು. ಅಂಥವ್ರು ಯಾವ ಮುದ್ರೆ ಮಾಡಿದ್ರೆ ಹೋಗುತ್ತೆ ಅಂತಂದರೆ ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ಉಂಗುರದ ಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು. ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನ ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಮಾಡ್ತು ಅಂತಂದರೆ ಸಾಕು, ಅಸ್ತಮ ನಿವಾರಣೆಯಾಗಿ ಬಿಡುತ್ತದೆ. ಎಷ್ಟು ನಿಮಿಷ ಮಾಡಬೇಕು? 15 ನಿಮಿಷ ಮಾಡಿ, ಗೊತ್ತಲ್ಲ. 15 ನಿಮಿಷ ಮಾಡಿ ನಿಮಗೆ ಆಮೇಲೆ ಅಸ್ತಮ ಕಡಿಮೆ ಆಗ್ತದೆ. ಒಂದು 10-10 ನಿಮಿಷ ಮಾಡ್ತಾ ಒಂದು 6 ತಿಂಗಳು ಮಾಡ್ತು ಅಂತಂದರೆ ಅಸ್ತಮ ಪರ್ಮನೆಂಟಾಗಿ ಕ್ಯೂರ್, ವಿತೌಟ್ ಮೆಡಿಸಿನ್ಸ್ ಕ್ಯೂರ್ ಆಗುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಮುದ್ರೆಯ ವಿಚಾರ. ನೋಡಿ, ಭಾಳಷ್ಟು ಜನ ಏನಂತ ಜೀವನ ನಡೆಸೋದೇ ಸಾಕಪ್ಪ, ಯಾಕಾರು ಈ ಜೀವನ ಅಂತ ಅಂತಾರೆ. ನೀವು ಭಾಳಷ್ಟು ಜನರ ಬಾಯಲ್ಲಿ ಕೇಳಿದ್ರ ಯಾಕೆ ಈ ಥರ? ನೋಡಿ, ಅವ್ರಿಗೆಲ್ಲ ಏನು ಗೊತ್ತಾ, ಯಾರೋ ಅಯ್ಯೋ ಜೀವನ ಕಷ್ಟ, ಅಯ್ಯೋ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿದೆ ಅಂತಂತಾರೆ. ಮತ್ತು ಇನ್ನು ಜೀವನದಲ್ಲಿ ಸಾಕಪ್ಪ ಈ ಜೀವನ ಅಂತಾರೆ, ಅದನ್ನು ನಾನು ಏನು ಮಾಡಿದ್ರೂ ಆಗ್ತಾ ಇಲ್ಲ ಅಂತಾರೆ. ಬೇರೆ ಇಡೀ ಪ್ರಪಂಚದಲ್ಲಿ ಇರೋರಿಗೆ ಎಲ್ಲರಿಗೂ ಚೆನ್ನಾಗಾಗ್ತದೆ, ಮತ್ತು ಇವರೊಬ್ಬರಿಗೆ ಆಗ್ತಾಯಿಲ್ಲ ಅಂತಂದರೆ ಇವರಲ್ಲಿ ಏನೋ ಡಿಫೆಕ್ಟ್ ಇದೆ ಅಂತ.
ನೋಡಿ, ಆರ್ಡಿನರಿಯಾಗಿ ಯಾರು ಒಬ್ಬ ಸೋಮಾರಿನೂ ಕೂಡ ಬದುಕ್ತಾನೆ. ಯಾರೋ ಊಟಕ್ಕೆ ಹಾಕ್ತಾರೆ ಮನೇಲಿ. ಈಗ ಒಬ್ಬ ಸೋಮಾರಿ ಅಂತಂದರೆ ಅವ್ನು ಕೆಲ್ಸಕ್ಕೆ ಹೋಗಿಲ್ಲ ಅಂತ ಮನೇಲಿದ್ದಾನೆ ಅಂತಂದರೆ ಅವನು ಬೈತಾರೆ, ಚೆನ್ನಾಗಿ ಇದು ಮಾಡ್ತಾರೆ, ಒಂದು ಏಟು ಕೊಡ್ತಾರೆ. ಆಮೇಲೆ ಹಂಗೂ ಅವ್ನು ಸೋಮಾರಿ ಎತ್ತು ಹಾಳಾಗೋಗ್ಲಿ ಅಂದ್ಬಿಟ್ಟು ಅಪ್ಪನೋ ಅಮ್ಮನೋ ಅಜ್ಜಿ, ವಯಸ್ಸಾಗಿರೋಂಥ ಅಜ್ಜಿ, ಒಂದು ಮೊಮ್ಮಗ ತುಂಬ ಏಜ್ ಆಗ್ಬಿಟ್ಟಿತ್ತು. ಒಂದು ಮೊಮ್ಮಗ ಇದ್ದ, ತುಂಬ ಏಜ್ ಆಗ್ಬಿಟ್ಟು ಅಜ್ಜಿ. ಇವನು ಸೋಮಾರಿ, ಏನು ಮಾಡಿದ್ರೂ ಅವನು ಕೆಲ್ಸಕ್ಕೆ ಹೋಗಲ್ಲ, ತಿನ್ಕೊಳ್ಳೋದು ಮಲ್ಕೊಳ್ಳೋದು, ತಿನ್ಕೊಳ್ಳೋದು ಮಲ್ಕೊಳ್ಳೋದು. ನಮ್ಗೆ ಯಾವ್ದಾದ್ರು ಕೆಲ್ಸಕ್ಕೆ ಸೇರಿಸಿದ್ರೆ 2 ದಿನಕ್ಕೆ ಬಿಟ್ಬಿಟ್ಟು ಬಂದ್ಬಿಡೋದು. ಅಜ್ಜಿ ಕೈಯೋ ಕಾಲು ಹಿಡ್ಕೊಂಡು ಕೆಲ್ಸಕ್ಕೆ ಸೇರಿಸುತ್ತೆ, ಇವನು ಬಿಟ್ಬಿಟ್ಟು ಬಂದ್ಬಿಡೋದು. ಓದಿಲ್ಲ ಸರಿಯಾಗಿ, ತಿನ್ಕೊಳ್ಳೋದು ಮಲ್ಕೊಳ್ಳೋದು, ತಿನ್ಕೊಳ್ಳೋದು ಮಲ್ಕೊಳ್ಳೋದು. ಅವಾಗಿನ ಅಜ್ಜಿ ಕೂಲಿ ಮಾಡಿ ತಂದು ಅವನಿಗೆ ಊಟಕ್ಕೆ ಹಾಕ್ತಿತ್ತು. ಹೋಗ್ಲಿ ಬಿಡು, ಅವ್ನಿಗೆ ಹೇಳಿ ಹೇಳಿ ಸಾಕಾಗೋಯ್ತು. ಕೇಳಿದ್ರು, ಯಾಕಜ್ಜಿ ನೀನು ಅವ್ನು ಕಷ್ಟಪಟ್ಟು ನೀನು ಸಾಕು, ನೀನೇ ಕಷ್ಟಪಟ್ಟು ಅವ್ನು ಸಾಕ್ತಾಯಿಲ್ಲ ಅದಕ್ಕೆ ಆಕೆ ಹೇಳ್ತಾಳೆ, ಹೋಗ್ಲಿ ಬಿಡು, ಈಗ ನಾವೊಂದು ನಾನು ತಿನ್ನೋಂಥ ಒಂದು 10 ತುತ್ತು ಅನ್ನದಲ್ಲಿ ಅವನಿಗೊಂದು ಕೊಡ್ತೀನಿ, ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ, ನಾನು ಹೇಳಾಯಿತು, ಎಲ್ಲ ರೀತಿಯಂತೂ ಬೇರೆಯವ್ರ ಕೈಲಿ ಹೇಳ್ಸಾಯ್ತು, ಬೈದಾಯಿತು, ಹೊಡೆದಾಯಿತು, ಹಿಂಸೆ ಕೊಟ್ಟಾಯಿತು, ದೂರ ತಳ್ಳಾಯಿತು, ಮನೆ ಬಿಟ್ಟು ಆಚೆ ಕಳಿಸಿದ, ಏನೇ ಮಾಡಿದ್ರು ಹೋಗಿಲ್ಲ, ಬಿಟ್ಟು ಹಾಕು, ನನಗೂ ನಾನು ಇರೋವರೆಗೂ ನಾನು ಇರ್ತೀನಿ. ಆಮೇಲೆ ಭಗವಂತ ಇದ್ದಾನೆ, ಒಂದು ನಾಯಿ ಒಂದು ಕಪ್ಪೆ ಒಂದು ಮೀನಿಗೆ ಊಟ ಕೊಡ್ತೀನಿ, ನೀನು ಕೊಡಲ್ವಾ ದೇವರು ಅಂತ ಏನು ಮಾಡಿದ್ರು, ಆ ಅಜ್ಜಿ ಸಾಕ್ತಾಯಿದೆ. ಅಂದರೆ ಯಾರೋ ಊಟ ಕೊಡಿದ್ರೆ ಇದು ಸೋಮಾರಿಗಳ ಒಂದು ಲಕ್ಷಣ. ನಿಮ್ಗೆ ಹೆಂಗಿದು ಇದು ಆರ್ಡಿನರಿಯಾಗಿ ಈಗ ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಾರೆ, ಕೆಲ್ಸಕ್ಕೆ ಒಂದು 10-15 ಸಾವಿರ ರೂಪಾಯಿ ಸಂಬಳ ತಗೋತಾರೆ, ಮತ್ತು ಮನೆಗೆ ಬರುತ್ತಾರೆ. ಏನು ಹೇಳಿ, ಕೆಲ್ಸಕ್ಕೆ ತೊಗೊಂಡು ಹೋಗ್ತಾರೆ, ಮನೆಗೆ ಬರ್ತಾರೆ, ಊಟ ಮಾಡ್ತಾರೆ, ತಿಂಡಿ ತಿಂತಾರೆ, ಮಕ್ಕಳಿಗೆ ಏನೊಂದು ಮಾಡ್ತಾರೆ, ಮಲ್ಕೊಬಿಡುತ್ತೆ ಅಷ್ಟೇ, ಏನೂ ಇಂಪ್ರೂವ್ಮೆಂಟ್ ಆಗಲ್ಲ. ಬೇರೆ ಇನ್ನೊಂದೇನಂತಂದರೆ ತುಂಬ ಇಷ್ಟ ಎಲ್ಲೋ ನೋಡಬೇಕು ಅನಿಸುತ್ತೆ, ಚಿನ್ನಾಗ ಹಾಕೋಬೇಕು, ಕಾರಲ್ಲಿ ಓಡಾಡಬೇಕು, ಫ್ಲೈಟಲ್ಲಿ ಓಡಾಡಬೇಕು ಅಂತ ಅನಿಸುತ್ತೆ ಅವ್ರಿಗೆ. ಬಟ್ ದುಡ್ಡಿಲ್ವಲ್ಲ, ಅದಕ್ಕೋಸ್ಕರ ಆಸೆನೇ ಸಾಯಿಸಾಕ್ಬಿಡ್ತಾರೆ ಅವರು. ಮೇ 10ನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಈ ಆನ್ಲೈನ್ ಕ್ಲಾಸಸ್ಸಲ್ಲಿ ನಾನು ಹಣ ವಶೀಕರಣ, ಜನವಶೀಕರಣ ಶಿಬಿರವನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ಅದಕ್ಕೆ ನೀವೆಲ್ಲ ಜಾಯ್ನ್ ಆಗಿ ಹೆಸರನ್ನು ಬರೆಸಿ ಮತ್ತು ಬೇಗ ಬೇಗ ರಿಜಿಸ್ಟರ್ ಆಗಿ ಖಂಡಿತವಾಗಲೂ ಕೂಡ ಆ ಹಣ ವಶೀಕರಣ, ಜನವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆನ್ಲೈನಲ್ಲಿ. ಅದ್ಭುತವಾದಂಥ ಒಂದು ವಿಚಾರಗಳು, ಯಾಕಂದರೆ ಇದು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ನೀವೊಂದು ಹೊರಗಡೆ ಹೋಗ್ಬೇಕು ಅಂತಂದ್ರೂ ಕೂಡ ಏನು ಡ್ರೆಸ್ ಮಾಡ್ಕೊಂಡು ಹೋಗ್ತೀರಾ, ಏನಕ್ಕೆ? 4 ಜನ ನಂಗೆ ಗೌರವ ಕೊಡಲಿ, ಅವ್ರು ವಶೀಕರಣ ಆಗದಿದ್ರೆ ಪರವಾಗಿಲ್ಲ, ನಮ್ಗೆ ರೆಸ್ಪೆಕ್ಟ್ ಕೊಡಲಿ ಅನ್ನೋದು. ಅದಕ್ಕೋಸ್ಕರ ನಾನು ಜನವಶೀಕರಣ ತಂತ್ರವನ್ನು ಕಲ್ತ್ಕೋಬೇಕು. ಮೇ 10ನೇ ತಾರೀಕಿಂದ 7 ದಿನದ ಒಂದು ಕ್ಲಾಸ್ ಇದೆ, ಕಾರ್ಯಾಗಾರ ಇದೆ. ಇನ್ನು 2 ದಿನ ನೀವು 1000 ಪ್ರಶ್ನೆಗಳನ್ನು ಬೇಕಾದರೂ ನೀವು ಕೇಳಬಹುದು ಆನ್ಲೈನಲ್ಲಿ ಮುಖಾಂತರ ಮುಖಾಮುಖಿಯಾಗಿ. ಅದ್ಭುತವಾದಂಥ ಒಂದು ಕ್ಲಾಸಸ್ಸು. ಅದನ್ನು ನೀವು 7 ದಿನದಲ್ಲೇ ನಿಮಗೆ ರಿಸಲ್ಟನ್ನು ನಾನು ತೋರಿಸ್ತೀನಿ.
ಎಷ್ಟೊಂದು ಹಣಕಾಸಿನ ಒಂದು ಸಮಸ್ಯೆ ಬರಬೇಕಾಗಿರೋ ದುಡ್ಡು ಎಲ್ಲ ಕೂಡ ಬಂದ್ಬಿಡುತ್ತೆ. ಮೇಯ್ನಾಗಿ ಬರಬೇಕಾಗಿರೋ ದುಡ್ಡು ಒದಾಡ್ತಾರೆ ಜನ. ಯಾಕಂದರೆ ಇವ್ರು ಕಷ್ಟಪಟ್ಟಂಥ ದುಡ್ಡು ಬೇರೆ ಹಂಗೆ ಬಂದು ಹಂಗೆ ಹೋಯ್ತು ಅಂದರೆ ತಲೆ ಕೆಡಿಸ್ಕೊಳಂಗಿಲ್ಲ. ಇವ್ರು ಬರಬೇಕಾಗಿರೋ ದುಡ್ಡು ಇದೆಯಲ್ಲ ಅದು ತುಂಬ ಅಂದರೆ ತುಂಬ. ಮತ್ತು ಯಾವ ರೀತಿ ಗುಪ್ತಧನವನ್ನು ಆವಾಹನೆ ಮಾಡಬೇಕು ಅದನ್ನು ನಾನು ಹೇಳ್ಕೊಡ್ತೀನಿ. ಮತ್ತು ಲೈಫ್ ಲಾಂಗ್ ನೀವು ಎಷ್ಟು ದುಡ್ಡು ಖರ್ಚು ಮಾಡಿದ್ರು ನಿಮಗೆ ದುಡ್ಡು ಬರ್ತಾನೇ ಇರಬೇಕು, ದುಡ್ಡು ಖರ್ಚೇ ಆಗಬಾರ್ದು. ಆ ರೀತಿ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಇದೆಲ್ಲ ಅದ್ಭುತವಾದಂಥ ಒಂದು ತಂತ್ರದ ಒಂದು ವಿಚಾರಗಳಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಸನ್ನು ಜಾಯ್ನ್ ಆಗಿ. ಅಲ್ಲ, ಇದು ವಿಶೇಷವಾದಂಥ ಒಂದು ಹಣ ವಶೀಕರಣದ ತರಗತಿ ಮತ್ತು ಕಾರ್ಯಾಗಾರ ಮತ್ತು ಶಿಬಿರ ಅಂತ ಹೇಳ್ಬೋದು. ಸೊ ನಾನು ಏನು ಹೇಳೋದು ಗೊತ್ತಾ, ಇದು ಆರ್ಡಿನರಿಯಾಗಿ ಬದುಕೋನು ಸೈನಿಕನ ಥರ. ಅಂದರೆ ಸೈನಿಕನ ಹಿಂದಿನ ಕಾಲ ರಾಜ, ಈಗಿನ ಕಾಲದ ಸೈನಿಕ ಅಲ್ಲ, ಒಬ್ಬ ಸೈನಿಕನ ಥರ. ಆದರೆ ನಾನು ಹೇಳೋದು ರಾಜನ ಥರ ಬದುಕಬೇಕು. ಒಬ್ಬ ರಾಜ ಏನು, ರಾಜನಿಗೆ ಈ ಕಡೆ ಹತ್ತಾಳು, ಈ ಕಡೆ ಹತ್ತಾಳು, ರಾಣಿರು ಒಂದಲ್ಲ 5-6 ಜನ ರಾಣಿರು, ಮತ್ತು ಕುದುರೆ, ಸಾರೋಟು, ಕಿರೀಟಗಳು, ಒಳ್ಳೊಳ್ಳೆ ಬಟ್ಟೆಗಳು, ಅವ್ನಿಗೆ ಸೆಕೆ ಆಯ್ತಾಯಿತ್ತು. ಇವಾಗ ಏನೋ ಫ್ಯಾನ್ ಇದೆ, ಮೊದಲು ಹಿಂದಿನ ಕಾಲದಲ್ಲಿ ಬೀಸ್ತಾಯಿದ್ರು. ಆದರೆ ಸೈನಿಕ ಆಚೆ ಬಾಗಲು ಕಾವಲು ಕಾಯ್ಕೊಂಡಿದ್ದ. ನಾನೆಂತ ಆರ್ಡಿನರಿ ಪರ್ಸನ್ ಆಗಬೇಡಿ. ನೀವು ನಿಮ್ಮ ಲೈಫಲ್ಲಿ ನೀವು ದೊಡ್ಡ ವ್ಯಕ್ತಿ ಆಗಬೇಕು. ಆ ದೊಡ್ಡ ವ್ಯಕ್ತಿ ಆಗಬೇಕಂತಂದ್ರೆ ಏನು ಮಾಡಬೇಕು? ನೀವು ಧೈರ್ಯ ಇರಬೇಕು ಫಸ್ಟು. ಅಖಂಡ ಧೈರ್ಯ, ಅದು ಏನು ಪ್ರಾಣ ಹೋದರೆ ಹೋಗ್ಲಿ ಬಿಡು, ಇದ್ದೇನು ಮಾಡಬೇಕು ಅನ್ನೋ ಒಂದು ಮಟ್ಟಕ್ಕೆ ಬರಬೇಕು. ಮತ್ತು ರಿಸ್ಕ್ ತೊಗೋಬೇಕು ಅದಲ್ಲ. ಮತ್ತು ಬುದ್ಧಿ, ಧೈರ್ಯ ತೊಗೋಬೇಕು, ರಿಸ್ಕ್ ತೊಗೋಬೇಕು, ಮತ್ತು ಬುದ್ಧಿ ಇರಬೇಕು. ಅವನು ರಿಸ್ಕ್ ನಾನು ಎಂಥದ್ನಾರು ನಾನು ಮಾಡ್ತೀನಿ, ಅದೆಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಮಾಡ್ತೀನಿ ಅಂತ ರಿಸ್ಕ್ ಅದು. ಮತ್ತು ಧೈರ್ಯ ಇರಬೇಕು, ಅದು ರಿಸ್ಕ್ ತೊಗೊಳೋದಕ್ಕೂ ಕೂಡ ಧೈರ್ಯ ಇರಬೇಕು. ಆಮೇಲೆ ಬುದ್ಧಿ ಇತ್ತು ಅಂತಂದರೆ ಅವನು ಇಡೀ ಪ್ರಪಂಚನೇ ಆಳ್ತಾನೆ ಅವನು. ಧೈರ್ಯಂ ಸರ್ವರ್ಥ ಸಾಧನಂ, ಧೈರ್ಯೇ ಸಾಹಸೇ ಲಕ್ಷ್ಮೀ. ಹೌದಲ್ಲ? ಎಲ್ಲಿ ಧೈರ್ಯ ಇರುತ್ತೋ ಅಲ್ಲಿ ರಿಸ್ಕ್ ತೊಗೊಳಕ್ಕೆ ರೆಡಿ ಇರುತ್ತೆ. ರಿಸ್ಕ್ ತೊಗೊಂಡು ಸ್ವಲ್ಪ ಬುದ್ಧಿ ಉಪಯೋಗಿಸ್ಬಿಡ್ತು ಅಂತಂದರೆ ಅವನು ಇಡೀ ಪುಷ್ಪ ಫಿಲಮಲ್ಲಿ ಬರುತ್ತೆ ನೋಡಿ, ಅವನು ಫಸ್ಟ್ ಪುಷ್ಪ 1 ಅವ್ನು ಮಾಡಿ ಅಂದರೆ ಕೂಲಿ ಕೆಲಸದವನಾಗಿರ್ತಾನೆ, ದೊಡ್ಡ ಇದಾಗ್ಬಿಡ್ತಾನೆ ಅವನು. ಅದಕ್ಕೆ ಒಳ್ಳೆದೇ ಕೆಟ್ಟದ ಒಟ್ಲ ಧೈರ್ಯದಿಂದ ಅವನು ಆಟ ಕೂಲಿ ಇರೋಂದು ಆ ಒಂದು ಮಟ್ಟಕ್ಕೆ ಬರ್ತಾನೆ. ಹಾಗಾಗಿ ನಮಗೆ ಧೈರ್ಯ ಇರಬೇಕು, ಬುದ್ಧಿ ಇರಬೇಕು, ಮತ್ತು ರಿಸ್ಕ್ ತೊಗೊಳಕ್ಕೆ ರೆಡಿ ಇರಬೇಕು. ಅದೇನೇ ಆಗಲಿ ನಾವು ಬರೀ ಯಾವಾಗಲೂ ಕಂಫರ್ಟಬಲ್ ಝೋನಲ್ಲಿ ಇರಬಾರ್ದು ಅಲ್ಲ, ಇದು ವಿಚಾರ. ಇನ್ನು ಸಾಲ ತೀರ್ತಾ ಇಲ್ವಾ, ತಲೆನೇ ಕೆಡಿಸ್ಕೋಬೇಡಿ. ಗೋಧಿ ಮತ್ತು ಕರ್ಪೂರದಿಂದ ಈ ತಂತ್ರ ಮಾಡಿ, ಖಂಡಿತವಾಗ್ಲೂ ಸಾಲ ಅನ್ನೋದು ತೀರೋಗ್ಬಿಡುತ್ತೆ. ಏನು ಮಾಡಬೇಕು ಅಂತ ನೋಡಿ, ಭಾಳಷ್ಟು ಸಾಲ ಇರುತ್ತೆ, 3 ವರ್ಷ, 5 ವರ್ಷ, 10 ವರ್ಷದಿಂದ ಸಾಲ ತೀರ, ಸುಮ್ಮನೆ ಬಡ್ಡಿ ಕಟ್ಕೊಂಡು ಹೋಗ್ತಾ ಇರ್ತೀರ. ಆ ಸಾಲನ 10 ಸರಿ ತೀರಿಸ್ಬಿಟ್ಟಿರ್ತೀರ, ಬಟ್ ಇನ್ನೂ ಬಡ್ಡಿ ಕಟ್ಟಿ ಇನ್ನೂ ಸಾಲ ತೀರಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು?
ನೋಡಿ, ಸಾಲ ಅನ್ನುವಂಥದ್ದು ಒಂದು ಹೊರೆ, ಒಂದು ಕರ್ಮ, ಗೊತ್ತಾಯ್ತಲ್ಲ? ನೀವು 3 ವರ್ಷ 5 ವರ್ಷ ಅಂತಂದರೆ ನೀವು ಇನ್ನೂ ಸಾಲ ತೀರಿಸಿಲ್ಲ, ಇನ್ನೂ ಅವ್ರಿಗೆ ದುಡ್ಡು ಕೊಡ್ತಾನೆ ಇದ್ದೀನಿ, ಬಂದಿರೋ ದುಡ್ಡೆಲ್ಲ ಅಲ್ಲಿಗೆ ಹೊರಟೋಗ್ಬಿಡುತ್ತೆ. ನಿಮ್ಗೇನು ಏನು ಪ್ರಯೋಜನ ಆಯಿತು? ಅದಕ್ಕೋಸ್ಕರ ಆ ಸಾಲ ಬೇಗ ತೀರಬೇಕು ಅಂತಂದರೆ ನಾನು ಈ ತಂತ್ರವನ್ನು ಹೇಳ್ಕೊಡ್ತೀನಿ, ಮಾಡಿ. ನೀವು ಒಂದು ಬಿಳಿ ಕಾಗದ ತೆಗೆದುಕೊಂಡು ಬ್ಲ್ಯಾಕ್ ಪೆನ್ನಲ್ಲಿ ನೀವು ಸಾಲ ತೀರಿ ಹೋಗಲಿ ಅಂತ ಬರೀರಿ. ಎಷ್ಟು ಸರಿ ಬರೀಬೇಕು? 8 ಬಾರಿ ಬರೀಬೇಕು. ಸಾಲ ತೀರಿ ಹೋಗಲಿ, ಎಷ್ಟು ಅನ್ನೋದು 5 ಲಕ್ಷ ಸಾಲ ತೀರೋಗಲಿ, 5 ಲಕ್ಷ ಸಾಲ ತೀರೋಗಲಿ, 5 ಲಕ್ಷ ಸಾಲ ತೀರೋಗಲಿ ಅಂತ ನೀವು ಬರೆಯಬೇಕು, ಗೊತ್ತಲ್ಲ? ಬರೆದು ಒಂದು ಕಡೆ ಇಟ್ಕೋಬೇಕು. ಆಮೇಲೆ ಒಂದು ಚಪಾತಿ ಹಿಟ್ಟು, ಗೋಧಿ ಹಿಟ್ಟು ತೊಗೊಳ್ಳಿ, ಪೌಡ್ರು, ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಥರ ಕಲಸ್ಕೊಳ್ಳಿ, ಗೊತ್ತಲ್ಲ? ಉಂಡೆ ಎಲ್ಲ ಹಿಂಗೆ ಕಲಸಿ ಕಲಸಿ ಆ ಉಂಡೆ ಕಟ್ಬೇಕಾದ್ರೆ ಈ ಪೇಪರ್ ಇರುತ್ತಲ್ಲ, ಈ ಪೇಪರ್ನ ನೀವು ಏನು ಮಾಡಿ ಅರಿದು ಬೆಂಕಿ ಕಡ್ಡಿನ ಇದು ಮಾಡಿ ಬೂದಿ ಆಗುತ್ತೆ. ಬೆಂಕಿ ಕಡ್ಡಿನ ಕಿಡಿ ಹಚ್ಚಿ ಅದೆಲ್ಲ ಫುಲ್ಲು ಬೂದಿ ಆಗುತ್ತೆ. ಆ ಬೂದಿನ ಈ ಗೋಧಿ ಹಿಟ್ಟಿಗೆ ನೀವು ಕಲಸಬೇಕು. ಜೊತೆಗೆ ಒಂದು ಹಿಡಿ ಕರ್ಪೂರನ ತೆಗೆದುಕೊಂಡು, ಒಂದು ಹಿಡಿ ಅಥವಾ ಸ್ವಲ್ಪ ಒಂದು 5-6 ಮಿನಿಮಮ್ 7-8 ಇರಬೇಕು, ಅದನ್ನು ಕೂಡ ಪೌಡ್ರ್ ಮಾಡಿ ಮೂರನ್ನೂ ಕೂಡ ಚಪಾತಿ ಹಿಟ್ಟಿಗೆ ನೀರಾಕಿ ಕಲಸ್ಕೊಳ್ಳಿ, ಉಂಡೆ ಮಾಡ್ಕೊಳ್ಳಿ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತವ್ರಿಗೆ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿತ್ತು ಅಂತ ಆಯಿತು ಅಂದರೆ 6 ತಿಂಗಳೊಳಗಡೆ ನಿಮಗೆ ಸಾಲ ಸೋಲಗಳು ತೀರೋಗ್ಬಿಡುತ್ತೆ. ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೇನು ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಾಯಿಲ್ಲ, ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ಮಕ್ಕಳಿಗೆ MBA ಅದು ಇದು ಮಾಡಬೇಕು ಅಂತಾರೆ, ಅದು ಆಗ್ತಾಯಿಲ್ಲ ಗುರುಗಳೇ, 7-8 ಲಕ್ಷ ಖರ್ಚಾಗುತ್ತೆ, ಮಕ್ಕಳು ಮದುವೆ ಮಾಡಬೇಕು, ಆಸ್ತಿ ಪಾಸ್ತಿ ಅಂತ ಮಾಡಬೇಕು, 20 ವರ್ಷದಿಂದ ಸಾಧಾರಣ ಜೀವನ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತಾರೆ. ಅದಕ್ಕೂ ತಲೆ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದೆಂಥದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಬಿಡುತ್ತದೆ ಅಂತಲ್ಲ. ಈ ಒಂದು ಹಣಕಾಸಿನ ಸಮಸ್ಯೆಗೆ ನೀವು ತಲೆನೇ ಕೆಡಿಸ್ಕೊಬಿಡಿ, ಯಾವತ್ತಿದ್ರೂ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಮಾಹಿತಿ. ಅಷ್ಟೇ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರುನೆಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ ಅಂತಲ್ಲ. ಇದನ್ನು ನೇರವಾಗಿ ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ ಇದೆ ಅಂತ ನೀವು ಮರೆಯೋದಕ್ಕೆ ಹೋಗಬೇಡಿ, ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಒಂದು ಪೇಪರ್ಲಿ ಬರೆದಿರ್ತೀರ, ಅದನ್ನು ಸುಟ್ಟಾಕಿ ಅದ್ರ ಬೂದಿ ಮತ್ತು ಗೋಧಿ ಹಿಟ್ಟು ಮತ್ತು ನೀರು ಮತ್ತು ಕರ್ಪೂರ ಮೂರನ್ನು ತೆಗೆದುಕೊಳ್ಳಿ. ಮೂರನ್ನು ನೀವೇನು ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ.
ನನಗೆ ಸಾಲ ತೀರೋಗ್ಬೇಕು, ಇಂಥ 3 ತಿಂಗಳು ಒಂದು 10 ಸರಿ 20 ಸರಿ ಎಷ್ಟು ಸರಿ ಆಗುತ್ತೆ ಮನಸ್ಸೋ ಇಚ್ಛೆ, ನೀವು ಸಾಲ ತೀರಿಸ್ಕೊಂಡು ಸಾಲ ತೀರೋಗ್ಲಿ ಅಂತ ಹೇಳ್ಕೊಂಡು ಮನೆ ಮೇಲ್ಗಡೆ ಅಥವಾ ಹೊರಗಡೆ ಹೋಗಿ ಬೀದಿ ಹತ್ರ ಹೋಗ್ಬಿಟ್ಟು ದಕ್ಷಿಣ ದಿಕ್ಭಾಗಕ್ಕೆ ತಿರ್ಕೊಳ್ಳಿ. ತಿರ್ಕೊಂಡು ಸಾಲ ತೀರೋಗ್ಲಿ ಅಂದ್ಬಿಟ್ಟು ತೂದು ಎಸಿರಿ. ಏನು ಹೇಳಿ, ತೂದು ಎಸಿತಿದ್ದಂಗೆ ಏನಾಗ್ಬಿಡುತ್ತೆ, ಯಾವುದೋ ಒಂದು ವೈಬ್ರೇಷನ್ ಇರಂತೆ, ಯಾವುದೋ ಒಂದು ಏನು ಎಷ್ಟು ವರ್ಷದಿಂದ ಏನೋ ಒಂದು ಕರ್ಮ ಇರುತ್ತೆ, ಆ ಕರ್ಮದಿಂದನೇ ಆ ದೋಷದಿಂದನೇ ನಿಮಗೆ ತೀರಲ್ಲ. ಅದು ನಿಮಗೆ ನೀವು ಎನರ್ಜಿ ಕೈಯಿಂದ ಟ್ರಾನ್ಸ್ಫರ್ ಅದು ಆ ಇಟ್ಟು ಎಳ್ಕೊಳ್ಳುತ್ತೆ, ನೆಗೆಟಿವ್ ಎಲ್ಲ ಎಳ್ಕೊಂಡು ನಾನು ದೂರ ಹೊರಟೋಗ್ಬಿಡ್ತದೆ, ಗೊತ್ತಲ್ಲ. ಅಷ್ಟು ಮಾಡ್ಕೊಳ್ಳಿ, ಖಂಡಿತ ಸಾಲ ತೀರುತ್ತೆ. ಹಂಗನ್ಬಿಟ್ಟು ಯಾರ್ಯಾರು ತಲೆ ಮೇಲೆ ಎಸ್ಬಿಡ್ಬೇಡಿ, ತೂದು ದೂರ ಎಸಿರಿ, ದಕ್ಷಿಣ ದಿಕ್ಭಾಗ ತಿಳ್ಕೊಂಡು ಎಸಿರಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಯಾವುದೇ ರೀತಿಯ ಒಂದು ಸಮಸ್ಯೆಗಳು ಆಗಬಾರ್ದು ಅಂತಂದರೆ ಓಂ ಅಘೋರ ರುದ್ರಾಯ ನಮಃ ಅಂತ ಕಮೆಂಟ್ ಮಾಡಿ ಕಳಿಸಿ. ನೀವು ಅಲ್ಲಿ ಸಂಕಲ್ಪವನ್ನು ಮಾಡಿ, ನಾನು ಇಲ್ಲಿ ತಂತ್ರವನ್ನು, ನೀವು ಅಲ್ಲಿ ತಂತ್ರವನ್ನು ಮಾಡಿದ್ದೀನಿ, ನಾನು ಸಂಕಲ್ಪವನ್ನು ನಾನು ಮಾಡ್ತೀನಿ. ಒಂದಕ್ಕೊಂದು ಸೇರಿ ತಂತ್ರ ಮತ್ತು ಸಂಕಲ್ಪ ನೀವು ಅಂದ್ಕೊಂಡಿರೋಂಥ ಒಂದು ಆಸೆ ನೆರವೇರುತ್ತೆ, ಅದನ್ನು ಮಾಡ್ಕೊಳ್ಳಿ. ಮತ್ತು ಈ ಅಕ್ಷಯ ತೃತೀಯದ ದಿನ ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಳ್ಳಿ. ಬೇರೆ ಟೈಮಲ್ಲಿ ಇವಾಗ ತಗೋತು ಅಂತಂದರೆ ಇದು 10ರಷ್ಟು ಪವರ್ ಇರುತ್ತೆ, ಮಿಸ್ ಮಾಡೋ ಅಕ್ಷಯ ತೃತೀಯದ ದಿನ ಈ ಒಂದು ಯಂತ್ರವನ್ನು ಇಟ್ಟು ಪೂಜೆ ಮಾಡಿ. ಮತ್ತು ಈ ಸರಿ ಯಾರ್ಯಾರು ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಂಡಿದ್ರು ಆಲ್ರೆಡಿ, ಅವರು ದುಡ್ಡು ಮತ್ತು ಕಾಯಿನ್ಸು, ದುಡ್ಡು ನೋಟ್ಗಳು ಮತ್ತು ಕಾಯಿನ್ಸ್ ಮೇಲೆ ಇಟ್ಟು ಅಷ್ಟಲಕ್ಷ್ಮಿ ಯಂತ್ರವನ್ನು ಅಕ್ಷಯ ತೃತೀಯ ದಿನ ಪೂಜೆ ಮಾಡಿ. ತಗೊಳ್ದಿದ್ದವರು ತೆಗೆದುಕೊಂಡು ಅದನ್ನು ಪೂಜೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷ ಒಂದು ತಂತ್ರದ ವಿಚಾರ.